ಗಂಡನ ಮಾಡಿಕೊಂಡು ಗಂಡಸ ಮಗನ ಹಾಡಿರಿ ಹೋಗಿ ಗುರುವಿನ ಗುಡಿಗೆ. ಗಂಡನ ಮಾಡಿಕೊಂಡು ಗಂಡಸ ಮಗನ ಹಾಡಿರಿ ಹೋಗಿ ಗುರುವಿನ ಗುಡಿಗೆ.
Arun Awaralli YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಕಾಲತ್ತಿದ ಮಾತ ಕಟ್ಟಿದ
ಹೌದಾ?
ಭೂತಿ ಹಾಯುವುದಿಲ್ಲ ಕಾಡಿಗೆ ಹೇಳಕೊಂಡು
ಏನು
ಹಾಡುದು ಕಾಲಿಯ ಹುಡುಗೆ. ಏ ಉಂಡಟ್ಟು ಹಾಡಿಲ್ಲ
ಹೌದು.
ಬಂಡಟ ಮಾಡಿದುರ ನೀನು ಬರುತ್ತವ ಮೂಲ್ಯಾನ ಬಾಡಗೆ.
ಏನು
ಉಂಡಟ್ಟು ಹಾಡಿಲ್ಲ ಬಂಡಟ್ಟ ಮಾಡಿದುರ ನಿನಗ ಬರುತ್ತವ ಮೂಲ್ಯಾನ ಬಾಡಗೆ.
ಹಾಡುದು ಕಲಿಯ ಮಗನ ಹುಡುಗಿ. ಉಂಡಟ್ಟಾಡಿದರ ಬಂಡಾಟ ಮಾಡಿದರ ಅರ್ಥ ಮೂಲ್ಯನ ಬಾಡಗೆ. ಆ ಉಂಡಟ್ಟಾಡಿಲ್ಲ ಬಂಡಾಟ ಮಾಡಿದರ ಅರ್ಥ ಮೂಲ್ಯನ ಬಾಡಗೆ.
ಕಾಲತ್ತಿದ ಮಾತ ಕಟ್ಟಿದ ಬುತ್ತಿ ಹಾಯ್ದಿಲ್ಲ ಕಾಡಿ ತಿಳಕೊಂಡು ಹಾಡುದು ಕಲಿಯ.
ಹುಡುಗಿ.
ಏ ಉಂಡಟ್ಟು ಹಾಡಿಲ್ಲ ಬಂಡಟ್ಟು ಮಾಡಿದ್ರ ನಿನಗ ಬರ್ತಾವ ಮೂಲ್ಯಾನ ಬಡಗೆ.
ಬಾಡಗೆ
ಏ ಉಂಡಟ್ಟು ಹಾಡಿಲ್ಲ ಬಂಡಟ್ಟು ಮಾಡಿದ್ರ ನಿನಗ ಬರ್ತಾವ ಮೂಲ್ಯಾನ ಬಡಗೆ.
ಇಲ್ಲ ಮಾಡಿದ್ರ ನಿನಗ ಅಡಗೆ. ಕನಚದ ಮಾತ ಕಟ್ಟಿದ ಬುತ್ತಿ ಆಯುದಿಲ್ಲ ಕಡಿಗೆ.
ಕೊಂಡು
ಹಾಡುದು ಕಲೆ ಹುಡುಗಿ. ಉಂಡಟ ಹಾಡಿಲ್ಲ ಬಂಡಟ ಮಾಡಿದಾರ ಬರ್ತರ ಮೂಲ್ಯದ ಬಾಡಗೆ. ಆ ಉಂಡಟ ಹಾಡಿಲ್ಲ ಬಂಡಟ ಮಾಡಿದಾರ ಬರ್ತರ ಮೂಲ್ಯದ ಬಾಡಗೆ.
ಏ ಸೂರಾಲಯ
ಇಲ್ಲ.
ಏನ ಹಾಡತೀರಿ,
ಹೌದಾ?
ಏನು ಎಬ್ಸಿರಿ ಸುಡಿಗೆ ಮನ್ಯಾಗ ಹೋಗಿ ತಿಕ್ ಹೋಗ ಮುಸರಿ ಗಾಡಿಗೆ. ಏ ಎತ್ತರ ಇಲ್ಲದೆ ಎಡವಿದ ಕಲ್ಲೆಲ್ಲ ಹಾಕೋ ಬ್ಯಾಡ್ರಿ ಹುಡಿ.
ಹುಡುಗಿ.
ಏ ಎತ್ತರ ಇಲ್ಲ ನಿಮಗ ಎಡವಿದ ಕಲ್ಲೆಲ್ಲ ಹಾಕೋ ಬ್ಯಾಡ್ರಿ ಹುಡುಗಿ.
ಕನಚದ ಮಾತ ಕಟ್ಟಿದ ಮೂರ್ತಿ ಆಯುದಿಲ್ಲ ಕಡಿಗೆ.
ವಾತಿನ ಹಾಡುವ ಕಡೆಯ ಹುಡುಗಿ ಉಂಡಟ ಮಾಡಿದರ ಬಂಡಾಟ ಆಡಿದರ ಭರತ ಮೂಲದ ಬಡಗೆ. ಉಂಡಟ ಹಾಡಿದರ ಬಂಡಾಟ ಮಾಡಿದರ ಭರತ ಮೂಲದ ಬಡಗೆ.
ಏ ಸೂರಲಯ ಇಲ್ಲ ಸುಮ್ಮನೆ ಹಾಡತ್ತೀರಿ, ಏನು ಎಬಿಸಿರಿ ಹುಡುಗಿ, ಮನೆಯಾಗ ಹೋಗಿ ದಿಕ್ಕು ಮುಸರಿ ಗಾಡಿಗೆ. ಏ ಎತ್ತರ ಇಲ್ಲ ನಿನಗ ಎಡವಿದ ಕಲ್ಯಾಣ ಹಾಕೋ ಬ್ಯಾಡಿ ಹುಡುಗಿ, ಎತ್ತರ ನಿನಗಿಲ್ಲ ಎಡವಿದ ಕಲ್ಯಾಣ ಹಾಕೋ ಬ್ಯಾಡಿ ಹುಡುಗಿ.
ಕಟ್ಟಿದ ಮಾತ ಕಟ್ಟಿದ ಬುದ್ಧಿ ಆಯುಧಿಲ್ಲ ಕವಿಗೆ.
ತಿಳ್ಕೊಂಡು
ಹಾಡುವ ಕವಿಯ ಹುಡುಗಿ. ಉಂಡಟ ಹಾಡಿಲ್ಲ, ಬಂಡಾಟ ಮಾಡಿದರ ಅರ್ಥ ಮೂಲನ ಬಡಗೆ. ಉಂಡಟ ಹಾಡಿಲ್ಲ, ಬಂಡಾಟ ಮಾಡಿದರ ಅರ್ಥ ಮೂಲನ ಬಡಗೆ.
ಏ ಹೆಣ್ಣ ಮಕ್ಕಳಿಗೆಲ್ಲ ಹೆಚ್ಚಿನ ಸ್ಥಾನದ ಸ್ವಚ್ಛಿಡಿ ನಾಡಿ ನುಡಿಗೆ ಮಲ್ಲಿಗೆ ಮುಡ್ಕೋರಿ ನಿಮ್ಮ ಜಾಲಿಗೆ. ಏ ಗಂಡನ ಮಾಡಿಕೊಂಡು ಗಂಡಸ್ ಮಗನ ಹೋಗಿ ಗುರುವಿನ ಗುಡಿಗೆ.
ಹರಿ
ಏ ಗಂಡನ ಮಾಡಿಕೊಂಡು ಗಂಡಸ್ ಮಗನ ಹಾಡಿರಿ ಹೋಗಿ ಗುರುವಿನ ಗುಡಿಗೆ.
ಕನಸಿದ ಮಾತ ಕಟ್ಟಿದ ಬುದ್ಧಿ ಆಯುವುದಿಲ್ಲ ಕಡಿಗೆ
ತಿಳಕೊಂಡ
ಹುಡುಗಿ. ಉಳ್ಳಾಟ ಹಾಡಿಲ್ಲ ಬಂಡ ಪಾಡಿದರ ಅರ್ಥ ಮೂಲನ ಬಡಗೆ. ಉಳ್ಳಾಟ ಹಾಡಿಲ್ಲ ಬಂಡಟ ಮಾಡಿದರ ಅರ್ಥ ಮೂಲನ ಬಡಗೆ.
ಏ ಹೆಣ್ಣ ಮಕ್ಕಳಿಗೆಲ್ಲ ಹೆಚ್ಚಿನ ಸ್ಥಾನ ಹತ್ತಿಡಿ ನಾಡಿ ನೋಡಿ ಮಲ್ಲಿಗೆ ಮುಡಿಕೋರಿ ನಿಮ್ಮ ಜಾರಿಗೆ.
ಆನದ ನುಡಿಗೆ
ಏ ಗಂಡನ ಮಾಡಿಕೊಂಡು ಗಂಡಸ ಮಗನ ಹಡಿರಿ ಹೋಗಿ ಗುರುವಿನ ಗುಡಿ. ಏ ಗಂಡನ ಮಾಡಿಕೊಂಡು ಗಂಡಸ ಮಗನ ಹಡಿರಿ ಹೋಗಿ ಗುರುವಿನ ಗುಡಿಗೆ.
ಕೊಂಡು ಕನಸಿದ ಮಾತ ಕಟ್ಟಿದ ಮೂರ್ತಿ ಆಯುವುದಿಲ್ಲ ಕಡಿಗೆ, ಹೊತ್ತಿನ ಹಾಡು ಕಲಿಯ ಹುಡುಗಿ. ಉಳ್ಳಾಟ ಹಾಡಿಲ್ಲ ಬಂಡ ಮಾಡಿದರ ಅರ್ಧ ಮೂಲನ ಬಡಗೆ. ಉಳ್ಳಾಟ ಹಾಡಿಲ್ಲ ಬಂಡಾಟ ಮಾಡಿದರ ಅರ್ಧ ಮೂಲನ ಬಡಗೆ.
ಏ ಅಣ್ಣನಾಗಿ ನಾನು ಸಣ್ಣ ಮತ್ತ ಹೇಳ್ತೀನಿ, ಹೋಗಬ್ಯಾಡ್ರಿ ಯಾರು ಗುಡಿಗೆ, ಇಳ್ಕೊಂಡು ಬಾರವ ಆಡಿಗಾಡಿಗೆ. ಏ ಕೂಗ ಹೊಡೆಯವ್ರ ನೋಡಿ ಕುಣದ್ಯಾಡ ಬ್ಯಾಡ ತಂಗಿ, ಹತ್ತುದಿಲ್ಲ ದಡಿಗೆ.
ತಡಿಗೆ
ಏ ಹುಣ ಕೂಗ ಹೊಡೆಯವ್ರ ನೋಡಿ ಕುಣದ್ಯಾಡ ಹಾಡಬ್ಯಾಡ, ಹತ್ತುದಿಲ್ಲ ದಡಿಗೆ.
ಹೊಡೆಯವರ ಕನಸಿದ ಮಾತ ಕಟ್ಟಿದ ಮೂರ್ತಿ ಆಯುವುದಿಲ್ಲ ಕಡಿಗೆ, ಮಾತಿನ ಹಾಡುವ ಕಲಿಯ ಹುಡುಗಿ. ಉಳ್ಳಾಟ ಹಾಡಿಲ್ಲ ಬಂಡ ಮಾಡಿದರ ಅರ್ಧ ಮೂಲನ ಬಡಗಿ. ಉಳ್ಳಾಟ ಹಾಡಿಲ್ಲ ಬಂಡ ಮಾಡಿದರ ಅರ್ಧ ಮೂಲನ ಬಡಗೆ.
ಏ ಅಣ್ಣನಾಗಿ ನಾನು ಸಣ್ಣ ಮಾತ ಹೇಳ್ತೀನಿ, ಹೋಗ್ಬ್ಯಾಡ್ರಿ ಯಾರು ಗೋಡಿಗೆ, ತಿಳ್ಕೊಂಡು ಹಾಡುದು ಕಲಿಯ
ಹುಡುಗಿ.
ಏ ಕೂಗ ಹೊಡೆಯೋರ ನೋಡಿ ಕುಣದ್ಯಾಡ ಬ್ಯಾಡ ತಂಗಿ ಹತ್ತುದಿಲ್ಲ ದಡಿಗೆ. ಏ ಕೂಗ ಹೊಡೆಯೋರ ನೋಡಿ ಕುಣದ್ಯಾಡ ಬ್ಯಾಡ ತಂಗಿ ಹತ್ತುದಿಲ್ಲ ದಡಿಗೆ.
ಹುಡುಗಿ ಕಳಚದ ಮಾತ ಕಟ್ಟಿದ ಮೂರ್ತಿ ಆಯುದಿಲ್ಲ ಗಡಿಗೆ, ಭಕ್ತಿನ ಹಾಡು ಕೈಯ ಹುಡುಗಿ. ಉಂಡಾಟ ಹಾಡಿಲ್ಲ ಬಂಡಾಟ ಮಾಡಿದರ ಹೊಸ ಮೂಲನ ಬಡಗಿ. ಉಂಡಾಟ ಹಾಡಿಲ್ಲ ಬಂಡಾಟ ಮಾಡಿದರ ಹೊಸ ಮೂಲನ ಬಡಗಿ.
ಏ ಹುಟ್ಟ ಕರುಡಿ ಒಟ್ಟ ಕಣ್ಣ ಇದ್ದಿದ್ದಿಲ್ಲ ಎಲ್ಲ ಹಟ್ಟಿಯ ಕುಂತಲೆ ಹಾಡ ತಿಳಿದು ಕೂಗಿ. ಏ ಸಿದ್ಧಾರ ಮಾರ್ಗ ಗದರ್ಸಿ ಹಾಡಿದ್ರ ದೇವ್ರ ಬರ್ತಿದ್ದ ನಿಜವಾಗಿ. ಏ ಸಿದ್ದಾರ ಮಾರ್ಗ ಗದ್ದಿರಿಸಿ ಹಾಡಿದ್ರ ದೇವ್ರ ಬರ್ತಿದ್ದ ನಿಜವಾಗಿ.
ಕಟ್ಟಿದ ಮೂರ್ತಿ ಆಯುದಿಲ್ಲ ಕಡಿಗೆ, ಮತ್ತಿನ ಹಾಡುದು ಕಲಿಯ ಹುಡುಗಿ. ಉಳ್ಳಾಟ ಹಾಡಿಲ್ಲ ಬಂಡಾಟ ಮಾಡಿದರ ಹೊಸ ಮೂಲನ ಬಡಿಗೆ. ಉಳ್ಳಾಟ ಹಾಡಿಲ್ಲ ಬಂಡಾಟ ಮಾಡಿದರ ಹೊಸ ಮೂಲನ ಬಡಗೆ.
ಏ ಹುಟ್ಟ ಕುರುಡಿ ಒಟ್ಟ ಕಣ್ಣ ಇದ್ದಿದ್ದಿಲ್ಲ ಎಲ್ಲ ಹಟ್ಟಿಯ ಕುಂತಲೆ ಹಾಡ ತಿಳಿದು ಕೂಗಿ. ಏ ಸಿದ್ದಾರ ಮಾರ್ಗ ಗದ್ದರಿಸಿ ಹಾಡಿದ್ರ ದೇವ್ರ ಬರ್ತಿದ್ದ ನಿಜವಾಗಿ. ಏ ಸಿದ್ದಾರ ಮಾರ್ಗ ಗದ್ದರಿಸಿ ಹಾಡಿದ್ರ ದೇವ್ರ ಬರ್ತಿದ್ದ ನಿಜವಾಗಿ.
ಕೆಲಸದ ಮಾತ ಕಟ್ಟಿದ ಮೂರ್ತಿ ಆಯುದಿಲ್ಲ ಕಡಿಗೆ, ಮತ್ತಿನ ಹಾಡುದು ಕಡಿಯ ಗುಡಗಿ. ಉಂಡಾಟ ಹಾಡಿದ್ರ ಬಂಡಾಟ ಮಾಡಿದರ ಹೊಸ ಮೂಲನ ಬಡಿಗೆ. ಉಂಡಾಟ ಹಾಡಿಲ್ಲ ಬಂಡಾಟ ಮಾಡಿದರ ಹೊಸ ಮೂಲನ ಬಡಿಗೆ.
ಯಾಕಪ್ಪ ಅಂದ್ರ
ಯಾಕೆ ಎತ್ತಮ್ಮ?
ಇಲ್ಲಿ ನಮ್ಮ ತಂಗಿ ಹಾದ ಸಂದಿನೊಳಗ ಏನೇನ್ ಹಾಡಿದ್ರು ಅವರು.
ಹಾ ಏನಂದ್ರಿಪ್ಪ? ಹೌದ್ ಹೌದು.
ಒಳ್ಳೆ ಡೌಲ್ ಮಾಡಿ ಹಾಡಿದ್ರು ಖರೆ ಅವರು.
ಹಾ ಹಾ
ಲಾಸ್ಟಿನ ಖ್ಯಾಲಿ ಹಾಡಾಕ ಹಾಡಿದ್ರು ಅವರು.
ಏನ್ ಹಾಡಿದ್ರಿಪ್ಪ?
ಏನ್
ಕುಂತಿದ್ದೆ ನಾನು ನಿನಗ ಮೆಚ್ಚಿ.
ಹೌದಾ?
ಹಾ ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳ ಆತು.
ತಂಗಿ, ಯಾಕಂದ್ರ ಹಾಡೋದು ಹೆಣ್ಮಕ್ಳು ಹಾಡೋದು ಬೇರೆ.
ಹಾ ಹಾ ಹೌದಾ, ಗಂಡು ಮಕ್ಕಳು ಹಾಡೋದೇ ಬೇರೆ.
ಯಾಕಂದ್ರ ನಾನು ತಿಳಿದ ಪ್ರಕಾರ ಹೇಳಕತ್ತೀನಿ, ಹೆಣ್ಮಕ್ಳು ಹಾಡೋದೇ ಬೇರೆ, ಗಂಡ ಮಕ್ಳು ಹಾಡೋದೇ ಬೇರೆ.
ಹಾ ಹಾ ಹೌದು ಹೌದು. ಹೌದಾ?
ಯಾಕಪ್ಪ ಅಂದ್ರ ಹುಡುಗಿ ಹುಡುಗನ ಮೇಲೆ ಹಾಡ್ಬೇಕು, ಹ್ಯಾಂಗ ಹಾಡ್ಬೇಕು ನೀವು?
ಹಾ ನೀವು ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ.
ಎಲ್ಲಾ ಬಿಡ್ಸಿನ್ರಿ ಕುಂತಿ.
ಕುಂಕುಮ ಹಚ್ಚಾರ, ಬಂಡ್ರ ಹಚ್ಚಾರ.
ಹಾ ಹಾ
ಇಲ್ಲಿ ಇಟ್ಟು ಮಂದಿ ನಮ್ಮ ಅವ್ವದೇರು ಕೂತಾರ. ಇಬ್ಬರದು ಯಾರೇ ಒಬ್ರು ನಮ್ಮ ಅವ್ವನ ಮಗನ ಹಾಡ ಹಾಡಿದ್ರೆ ಕೇಳ್ರಿ, ನಾ ಹಾಡ್ತೀನಿ.
ಹಾ ಹಾ ಹಾ
ಓ ನನ್ನ ತಾಯವ್ವ, ಜಗದ ಜನನಿ ನೀನು.
ಹಾ ನೀನು
ಓ ನನ್ನ ತಾಯವ್ವ, ಜಗದ ಜನನಿ ನೀನು. ಭೂಮಿ ತೂಕದ ತಾಯಿ ನೀನೆ ನನ್ನ ಹಡದವ್ವ.
ನನ್ನ ಹಡದವ್ವ
ಭೂಮಿ ತೂಕದ ತಾಯಿ ನೀನೆ ನನ್ನ
ಲವ.
ಹ್ಮ್
ಯಾಕಪ್ಪ ಅಂದ್ರ
ಹಾ
ಯಾಕ್ರಿಪ್ಪ?
ಸಿದ್ದೋಣ, ನೀ ತಾಯಿ ಮೇಲೆ ಹಾಡ್ತಿ,
ಹೌದ್ ಹಾ ಹಾ
ಹಾ
ನಾವೊಂದ್ ಹಾಡ್ತೀನಿ ಕೇಳ. ಅಂತ ತಂಗಿ ಹಾಡ್ದ್ರು ಹಾಸಂದಿಗೆ.
ಹೌದು, ಬರ್ಲಿಪ್ಪ ನಿಮ್ದೊಂದು.
ಹೆಂಗ
ಹಾದಿ ಹಿಡಿದು ಹಾಡ ಹುಚ್ಚ ಪ್ಯಾಲೆ, ಏ ತಂಗಿ ನಿನಗ ಯಾರ ಗುರು ಕಲ್ಸ್ಯಾನ?
ಹುಚ್ಚ ಪ್ಯಾಲಿ ನಿನಗ ಚಾನ ಸಾಲೆ
ಏ ಹಾದಿ ಹಿಡ್ದ ಹಾಡ ಹುಚ್ಚ ಪ್ಯಾಲೆ, ಏ ತಂಗಿ ನಿನಗ ಯಾರ ಗುರು?
ಹಾಡ ಹುಚ್ಚ ಪ್ಯಾಲಿ ಯಾರು ಗುರು ಕಲ್ಚಾನ ಸಾಲೆ
ಏ ನಂಬಿ ಗಿಡ ಸಂಬಳ ಮ್ಯಾಲಿ ತೋರಿಸುತ್ತಾನ ಮುಕ್ತಿ ಕೊಲೆ.
ವಾಲಿ ನಂಬಿಗಿಡ ತಮ್ಮನ ಮೇಲೆ ತೋರುತ್ತಾನ ಮುಕ್ತಿ ದಾರಿ.
ಏ ಸುಳ್ಳಿನ ಸಂಸಾರದೊಳಗ, ಸುಳ್ಳಿನ ಸಂಸಾರದೊಳಗ ಸುಳ್ಳೆ ಸುಳ್ಳೆ ಹೊಡಿದಿ ಜೋಲಿಯ. ಏ ಹಾದಿ ಹಿಡ್ದ ಹಾಡು ಏ ಹುಡುಗಿ ನಿನಗ ಯಾರ ಕಲಿಸ್ಯಾರ?
ಹಾಡ ಹುಚ್ಚ ಪ್ಯಾಲಿ ಯಾರು ಗುರು ಕಲ್ಯಾಣ ಸಾಲೆ.
ಇಲ್ಲಿ ಹ್ಯಾಂಗ ಜನಪದ ಒಂದು ಅತ್ತಾಗ ನಮವಾಣಿ, ಇತ್ತಾಗ ನಮ್ಮ ಮಾವನ ಮಗಳನಿ ಮನದಾಗ ಎತ್ತೇನ.
ಹೆಂಗ್ರಿಪ್ಪ? ನಮ್ಮ ಓಣಿ ಮಗಳಂತೆ ಏನೇ
ಏ ಕೆಂಪನ ಗಲ್ಲಾದ ಏ ಪೋರಿ, ತೋರಿಸಬಾರ ನಿನ ಮಾರಿ, ತಪ್ಪಿಸಬ್ಯಾಡ ನನ್ನ ದಾರಿ, ತೋರಿಸಬಾರ.
ಏ ಪೋರಿ ಬ್ಯಾಡ ನಿನ ಮಾರಿ, ನಾ ನಿನ್ನ ದಾರಿ ಬ್ಯಾಡ ನಿನ್ನ ಮಾರಿ.
ಇಲ್ಲಿ ಹ್ಯಾಂಗಂದ್ರ ಇನ್ನೊಂದು ಜನಪದ,
ಹ್ಯಾಂಗ್ರಿಪ್ಪ? ಹಾ ಬರ್ಲಿ.
ಹೆಂಗ್ರಿ?
ಯಾರ್ಯಾರು ಮನದಾಗ ಯಾರ್ಯಾರು ಇರ್ತಾರ ಗೊತ್ತಿಲ್ಲ,
ಯಾರ್ಯಾರು ಇರ್ತಾರ ಗೊತ್ತಿಲ್ಲ,
ಮಾರಿಯ ನೋಡಿ ನಕ್ಕತಿ ಯಾವತ್ತು ಸಿಗುದಿಲ್ಲ.
ನಕ್ಕತಿ ಯಾವತ್ತು ಸಿಗುದಿಲ್ಲ.
ಏ ಯಾರ್ಯಾರ ಮನದಾಗ ಯಾರ್ಯಾರು ಇರ್ತಾರ ಗೊತ್ತಿಲ್ಲ, ಮಾರಿಯ ನೋಡಿ ನಕ್ಕಕ್ಕೆ ಯಾವತ್ತು ಸಿಗುದಿಲ್ಲ.
ಯಾರ್ಯಾರು ಇರ್ತಾರ ಗೊತ್ತಿಲ್ಲ, ಸಿಗುದಿಲ್ಲ.
ಏ ರೊಕ್ಕಿರಬೇಕು ಲಕ್ಕಿರಬೇಕು, ರೊಕ್ಕಿರಬೇಕು ಲಕ್ಕಿರಬೇಕು, ಹಣಿ ಮೇಲ ಬ್ರಹ್ಮ ಯಾರ್ಯಾರ ಮನದಾಗ ಯಾರ್ಯಾರು ಇರ್ತಾರ ಗೊತ್ತಿಲ್ಲ, ಮಾರಿಯ ನೋಡಿ ನಕ್ಕಕ್ಕೆ ಯಾವತ್ತು ಸಿಗುದಿಲ್ಲ.
ಇರಬೇಕು, ರೊಕ್ಕಿರಬೇಕು, ಲಕ್ಕಿರಬೇಕು, ಬರಗಿರಬೇಕು, ಯಾರ್ಯಾರು ಇರ್ತಾರ ಗೊತ್ತಿಲ್ಲ, ನಕತಿ ಯಾವತ್ತು ಸಿಗುದಿಲ್ಲ.
ಯಾರ್ಯಾರ ಮನದಾಗ
ಯಾರ್ಯಾರು ಇರ್ತಾರ ಗೊತ್ತಿಲ್ಲ,
ಮಾರಿಯ ನೋಡಿ
ನಕತಿ ಯಾವತ್ತು ಸಿಗುದಿಲ್ಲ.
ಸರ್ ಅವ್ರು ಇಟ್ಟೆಲ್ಲ ಜನಪದ ನಾವೊಂದು ಹಾಡ್ತೇನೆ ತಿನ್ನ ಕೇಳ್ರಿಲ್ಲ.
ಹಾಡ್ರಲ್ಲ.
ನಿಮ್ಮಪ್ಪ ಇರಬಹುದ ಊರಿಗೆ ಸೌಕಾರ, ನಿನ್ನ ಪ್ರೀತಾಗ ಎಲ್ಲ ಅಧಿಕಾರ. ಏ ನಿಮ್ಮಪ್ಪಗ ಗೊತ್ತೈತಂತ ಕಾನೂನು ಕರೆದಾರ, ನಿನ್ನ ಪ್ರೀತಿಯಾಗ ನಡೆಸನ ಅಧಿಕಾರ. ಏದಾಗ ಹದಿನೆಂಟ ಕೆಳಗುಲ
ಹದಿನೆಂಟು
ಏದಾಗ ಹದಿನೆಂಟ ಕೆಳಗುಲ
ಹತ್ತಿರುತ್ತ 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 ಕರಿನ
ತಾಯಿ ಕಟ್ಟಿರ್ತೇನ,
ಹತ್ತಿರುತ್ತ ಹತ್ತು ಕರಿನ
ತಾಯಿ ಕಟ್ಟಿರ್ತೇನ.
ಯಾಕಪ್ಪ ಅಂದ್ರ
ಇರ್ಲಿಪ್ಪ, ಹಾಡ್ಕೋತ ಹೋದ್ರೆ ಬಾಳ ಬರ್ತಾವ ಮುಂದ.
ಜಾನಪದ ಹಾಡಕ್ ನಿಂತ್ರೆ ಎತ್ತದ ಕೈ ಅದಿದು.
ಹೌದ್ ಹೌದ್ ಹೌದ್.
ಯಾಕಪ್ಪ ಅಂದ್ರ ಜಾನಪದ ಹಾಡಕ್ ನಿಂತಂದ್ರ
ಆಹಾ
ಹೌದು
ಹೌದ್ ಹೌದ್.
ಹೊಸ ಹೊಸ ತೆಗಿತೇವ್ ನಾವು.
ಹೌದಾ, ಟ್ರೆಂಡಿಂಗ್
ನಮ್ಮಲ್ಲಿ ಭಕ್ತಿ ಗೀತೆನು ಅಟ್ಟೆ ಅವ, ದೇವ್ರದನು ಅಟ್ಟೆ ಅವ, ಜಾನಪದನು ಅಟ್ಟೆ ಅವ, ಟ್ರೆಂಡಿಂಗ್ನು ಅಟ್ಟೆ ಅವ. ಎದಕ್ಕೆ ಬರ್ತೀರ ಅವು ಎಲ್ಲ?
ಅದ್ರಾಗ ಇಷ್ಟು ನಾವು ಯಾರು ಹಾಡ್ಲಾರ್ದ ಹಾರ್ದ ಅಂತ ಹಾಡ್ತೇವ್.
ಹೌದ್
ಹೌದು ಹೌದು.
ಹೌದ್ ಹೌದ್ ಹೌದ್.
ಇರ್ಲಿ, ಬಾಳ ಮಾತಾಡೋದು ಬೇಡ.
ಆಹಾ
ಯಥಾ ಪ್ರಕಾರ ಮುಂದಿನ ಸಂಧಿಗೆ ಹ್ಯಾಂಗ್ ಹಾಡ್ತೀರಿ, ಎಟ್ ಹಾಡ್ತೀರಿ ಜನಪದ,
ಆಹಾ.
ಹೌದು
ಅದಕ್ಕ ಒಳಗ್ ಹಾದ್ ಹೋಗದಂದ್ರ
ಹೌದಾ ಸೂರ್ಯ ಮಾಸ್ತರ್ಲ ಮರಿಲಿ ಅಲ್ಲ.
ಹುಟ್ಟ ಕುರುಡಿ ಒಟ್ಟ ಕಣ್ಣ ಇದ್ದಿದ್ದಿಲ್ಲ ಎಲ್ಲ ಹಟ್ಟಿಯಾಯಿ ಕೂತಲೆ ಹಾಡತಿರುವ ಕೂಗಿ. ಏ ಸಿದ್ಧಾರ ಮಾರ್ಗ ಗದ್ದರಿಸಿ ಹಾಡಿದ್ರ ದೇವ್ರ ಬರ್ತಿದ್ದ ನಿಜವಾಗಿ. ಏ ಸಿದ್ಧಾರ ಮಾರ್ಗ ಗದ್ದರಿಸಿ ಹಾಡಿದ್ರ ದೇವ್ರ ಬರ್ತಿದ್ದ ನಿಜವಾಗಿ.
ಕನಸಿದ ಮಾತ ಕಟ್ಟಿದ ಮೂರ್ತಿ ಹಾಯುವುದಿಲ್ಲ ಕಡೆಗೆ, ಹತ್ತಿನ ಹಾಡುದು ಕಲಿಯ ಹುಡುಗಿ, ಉಂಡಾಟ ಹಾಡಿ ಬಂಡಾಟ ಮಾಡಿದರ ಅರ್ಥ ಬಡಿಗೆ. ಉಂಡಾಟ ಹಾಡಿದರ ಬಂಡಾಟ ಮಾಡಿದರ ಅರ್ಧ ಮುನದ ಬಡಿಗೆ.
ಏ ಮಾರ್ಸ್ನಳ್ಳಿ ಶಾಂತವನ ಮಾರ್ಗ ಕೇಳಿ ನಡ ಜನ ಎಲ್ಲ ತಲಿ ಮಾಳಿಂಗರಾಯ ಹೊಲತವ್ರ ಭಕ್ತಿಗೆ.
ತೂಗಿ
ಏ ಜಗಳ ಕದನ ಇಲ್ಲದೆ ಎಷ್ಟು ವರ್ಷ ಹಾಡ್ಯಾರ ಹೌದು ಅನ್ಬೇಕು ಅಂತವ್ರಿಗೆ. ಏ ಜಗಳ ಕದನ ಇಲ್ಲದೆ ಎಷ್ಟು ವರ್ಷ ಹಾಡ್ಯಾರ ಹೌದು ಅನ್ಬೇಕು ಅಂತವ್ರಿಗೆ.
ಕನಸಿನ ಮಾತ ಕಪ್ಪಿನ ಮೂರ್ತಿ ಹಾಯುವುದಿಲ್ಲ ಕಡೆಗೆ, ಭಕ್ತಿಲ ಹಾಡುದು ಕಡೆಯ ಹುಡುಗಿ. ಉಂಡಾಟ ಹಾಡಿಲ್ಲ ಬಂಡಾಟ ಮಾಡಿದರ ಹಣವುಲದ ಬಡಿಗೆ. ಉಂಡಾಟ ಹಾಡಿಲ್ಲ ಬಂಡಾಟ ಮಾಡಿದರ ಪದಮುನನ ಬಡಿಗೆ.
ಏ ಮಾರ್ಸ್ನಳ್ಳಿ ಶಾಂತವನ ಮಾರ್ಗ ಕೇಳಿ ನಡ ಜನ ಎಲ್ಲ ತಲಿ ಮಾಳಿಂಗರಾಯ ಹೊಲತವ್ರ ಭಕ್ತಿಗೆ.
ತೂಗಿ
ಏ ಜಗಳ ಕದನ ಇಲ್ಲದೆ ಎಷ್ಟು ವರ್ಷ ಹಾಡ್ಯಾರ ಹೌದು ಅನ್ಬೇಕು ಅಂತವ್ರಿಗೆ. ಏ ಜಗಳ ಕದನ ಇಲ್ಲದೆ ಎಷ್ಟು ವರ್ಷ ಹಾಡ್ಯಾರ ಹೌದು ಅನ್ಬೇಕು ಅಂತವ್ರಿಗೆ.
ಕನಸಿನ ಮಾತ ಕಪ್ಪಿನ ಮೂರ್ತಿ ಹಾಯುವುದಿಲ್ಲ ಕಡೆಗೆ, ಭಕ್ತಿಲ ಹಾಡುದು ಕಡೆಯ ಹುಡುಗಿ. ಉಂಡಾಟ ಹಾಡಿದ ಬಂಡಾಟ ಮಾಡಿದರ ಪದಮುಲದ ಬಡಿಗೆ. ಉಂಡಾಟ ಹಾಡಿದ ಬಂಡಾಟ ಮಾಡಿದರ ಪದಮುಲದ ಬಡಿಗೆ.
ಏ ಅಕ್ಕಲಕೋಟ ತಾಲೂಕ ಬಾಸಿಗೆ ಊರ ಜೈರನಾಡಿ ಬೀರದೇವರ ಬಂದಿಂಬ ಜಾಗಿಗೆ. ಏ ಶಿವನಿಗೆ ಶಿವರಾಯನ ಕವಿಗಾಳು ಸಾಟಿನ ಹಾಡಿ ಹೇಳವ ಕೂಗಿ. ಏ ಶಿವನಿಗೆ ಶಿವರಾಯನ ಕವಿಗಾಳು ಸಾಟಿನ ಹಾಡಿ ಹೇಳವ ಕೂಗಿ.
ಕನಸಿನ ಮಾತ ಕಪ್ಪಿನ ಮೂರ್ತಿ ಹಾಯುವುದಿಲ್ಲ ಕಡೆಗೆ, ಭಕ್ತಿಲ ಹಾಡುದು ಕಡೆಯ ಹುಡುಗಿ. ಉಂಡಾಟ ಹಾಡಿದ್ರ ಬಂಡಾಟ ಮಾಡಿದರ ಪದಮುಲದ ಬಡಿಗೆ. ಉಂಡಾಟ ಹಾಡಿದ್ರ ಬಂಡಾಟ ಮಾಡಿದರ ಪದಮುಲದ ಬಡಿಗೆ.
ಏ ಅಕ್ಕಲಕೋಟ ತಾಲೂಕ ಬಾಸಿಗೆ ಊರ ಜೈರನಾಡಿ ಬೀರದೇವರ ಬಂದಿಂಬ ಜಾಗಿಗೆ. ಏ ಶಿವನಿಗೆ ಶಿವರಾಯನ ಕವಿಗಾಳು ಸಾಟಿನ ಹಾಡಿ ಹೇಳವ ಕೂಗಿ. ಏ ಶಿವನಿಗೆ ಶಿವರಾಯನ ಕವಿಗಾಳ ಸಾಟಿನ ಹಾಡಿ ಹೇಳವ ಕೂಗಿ.
ಉಂಡಾಟ ಹಾಡಿದ್ರ ಬಂಡಾಟ ಮಾಡಿದ್ರ ಕಡಿಗೆ ಹುಡುಗಿ. ಉಂಡಾಟ ಹಾಡಿದ್ರ ಬಂಡಾಟ ಮಾಡಿದ್ರ ಭರತ ಮುನದ ಬಡಿಗೆ. ಉಂಡಾಟ ಹಾಡಿದ್ರ ಬಂಡಾಟ ಮಾಡಿದ್ರ ಭರತ ಮುನದ ಬಡಿಗೆ.